ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಮಾಂದಿ ಬಗ್ಗೆ ಮಾತಾಡೋಣ. ಮಾಂದಿ ಗ್ರಹ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇದು ಏನಕ್ಕೆ ಬಳಸ್ತಾರೆ ಮಾಂದಿ ಗ್ರಹನ ಅಂತ. ಈ ಮಾಂದಿ ಗ್ರಹ ಪರಾಶರ ರೀತಿ ಬಳಸ್ತಾರೆ, ದಶಾಭುಕ್ತಿನಲ್ಲಿ ಬರೋದಿಲ್ಲ ಮಾಂದಿ ಗ್ರಹ, ದಶಾಭುಕ್ತಿ ನೋ ಕನ್ಸಿಡರ್. ಈ ಮಾಂದಿ ಗ್ರಹವನ್ನು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಬಳಸ್ತಾರೆ. ಅದು ಒಂದು ಒಳ್ಳೊಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡ್ರೆ ಕೆಲಸ ಪಟ್ ಪಟ್ ಆಗುತ್ತೆ ಅಂತ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಬಳಸ್ತಾರೆ. ಒಂಥರ ಪ್ರಶ್ನಾಶಾಸ್ತ್ರ ಇದ್ದಂಗೆ ಅದು ಅಷ್ಟಮಂಗಳ ಪ್ರಶ್ನೆ. ನಾವೇನು ಕೇಳ್ತೀವಿ ಅದಕ್ಕೊಂದು ಉತ್ತರ ಕೊಡ್ತಕ್ಕಂಥ ಅಷ್ಟಮಂಗಳ. ಅಲ್ಲಿ ಮಾಂದಿ ಹೆಚ್ಚಾಗಿ ಪ್ರಮುಖವಾಗಿ ಬಳಸ್ತಕ್ಕಂಥದ್ದು ಕಂಡುಬರುತ್ತೆ. ಆದರೆ ಜಾತಕದ ರೀತಿ ಎಲ್ಲೂ ಬಳಸಲ್ಲ. ಆದರೂ ಒಂದು ಪರಾಶರ ರೀತಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಎಲ್ಲಿ ಕೂತಿದ್ರೆ ಒಳ್ಳೆಯದು ಅಂತಕ್ಕಂಥದ್ದು. ಮಾಂದಿ ಗ್ರಹ ಶನಿಯ ಮಗ ಅಂತ ಹೇಳ್ತಾರೆ. ಶನಿಯ ಮಗ ಒಂದು ರೀತಿ ಶನಿ ಥರನೇ ಕಷ್ಟವನ್ನು ಕೊಡುತ್ತೆ, ಸುಖವನ್ನು ಕೊಡುತ್ತೆ. ಯಾವ ಸ್ಥಾನದಲ್ಲಿ ಕೂತಿರುತ್ತೆ ಅದನ್ನು ರೈಸ್ ಮಾಡುತ್ತೆ. ಸೊ ಇಲ್ಲಿ ಯಾವ ಮನೆಗಳಲ್ಲಿ ಕೂತ್ಕೊಂಡ್ರೆ ಲಾಭ ಹೆಚ್ಚು, ಅದರಲ್ಲಿ ಬೆಟರ್ ಆಫ್ ಬೆಟರ್ ಆಫ್ ಹೇಳ್ಕೊಂಡು ಹೋಗ್ತೀನಿ. ಒಂದನೇದು, ಮೂರನೇ ಮನೆಯಲ್ಲಿ ಮಾಂದಿ ಕೂತ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ ಪರಾಶರ ರೀತಿ. ಆರನೇ ಮನೆಯಲ್ಲಿ ಕೂತ್ರೆ ಒಳ್ಳೆಯದು, ಹಾಗೆ 10ನೇ ಮನೆಯಲ್ಲಿ ಕೂತ್ರೆ ಒಳ್ಳೆಯದು, ಮತ್ತು 11ನೇ ಮನೆಯಲ್ಲಿ ಕೂತ್ರೆ ಒಳ್ಳೆಯದು. ಇದು ಮಾಂದಿಯ ಪ್ಲೇಸ್ಮೆಂಟ್. ಇಲ್ಲಿ ಏನೂ ಸಮಸ್ಯೆ ಮಾಡಲ್ಲ ಅಂತ ಹೇಳಿದ್ದಾರೆ ಪರಾಶರದಲ್ಲಿ. ಏನೂ ಸಮಸ್ಯೆ ಮಾಡಲ್ಲ. ಬೇರೆ ಸ್ಥಾನದಲ್ಲಿ ಕೂತರೆ ಆ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ 30% ಸಮಸ್ಯೆಗಳು ಪರಾಶರ ರೀತಿ. ಸೊ ಇಲ್ಲಿ ಮೂರನೇ ಮನೇಲಿ ಕೂತ್ಕೊಂಡ್ರೆ ಕಮಿಷನ್ ಏಜೆಂಟಾಗಿ ಅಥವಾ ಒಂದು ಕಮಿಷನಲ್ಲಿ ದುಡ್ಡು ವಿಪರೀತ ಬರ್ತಕ್ಕಂಥದ್ದು, ಅವರಲ್ಲಿ ಕ್ರಿಯೇಟಿವ್ ಜಾಸ್ತಿ ಇರತಕ್ಕಂಥದ್ದು, ಮಾತುಕತೆ ಸಂಭಾಷಣೆ ಅದರಲ್ಲಿ ಗೆಲ್ತಕ್ಕಂಥದ್ದು ಮಾಂದಿ ಮೂರನೇ ಮನೇಲಿ ಕೂತ್ಕೊಂಡ್ರೆ ಕಂಡುಬರುತ್ತೆ. ಆರನೇ ಮನೇಲಿ ಮಾಂದಿ ಇದ್ದರೆ ಅವರು ಜಾಬಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು, ಒಳ್ಳೊಳ್ಳೆ ಜಾಬ್ ಸಿಗ್ತಕ್ಕಂಥದ್ದು, ಜಾಬಲ್ಲಿ ಇಂಕ್ರಿಮೆಂಟ್ ಅಂತ ಹೇಳ್ಬೋದು. ನಮಗೆ ಹಣಕಾಸಾಗಿರ್ಬೋದು, ಒಳ್ಳೆ ಜಾಬ್ ಆಗಿರ್ಬೋದು ಕೊಡ್ತಕ್ಕಂಥದ್ದು ಈ ಆರನೇ ಮನೆ ಮಾಂದಿ. ಹಾಗೆ ನೆಕ್ಸ್ಟು 10ನೇ ಮನೇಲಿ ಮಾಂದಿ ಕೂತ್ಕೊಂಡ್ರೆ ಜೀವನದಲ್ಲಿ ಹೆಸರು, ಕೀರ್ತಿ, ಪ್ರತಿಷ್ಠೆ ಬರ್ತಕ್ಕಂಥದ್ದು, ಫೇಮಸ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ, ಸ್ಥಾನಮಾನಗಳು ಹೆಚ್ಚಾಗ್ತಕ್ಕಂಥದ್ದು, ಪ್ರಶಸ್ತಿಗಳು ಸಿಗ್ತಕ್ಕಂಥದ್ದು, ಸಿಕ್ಕಾಬಟ್ಟೆ ಒಂದು ನೇಮ್ ಆ್ಯಂಡ್ ಫೇಮ್ ಅಂತ ಹೇಳ್ಬೋದು, ಜೀವನದಲ್ಲಿ ಒಂದು ಅದೃಷ್ಟ ಅಂತ ಹೇಳ್ಬೋದು 10ನೇ ಮನೇಲಿ ಈ ಮಾಂದಿ ಕೂತ್ಕೊಂಡ್ರೆ.
ಹಾಗೆ 11ನೇ ಮನೆಯಲ್ಲಿ ಮಾಂದಿ ಕೂತ್ಕೊಂಡ್ರೆ ಜೀವನ ಪೂರ್ತಿ ಲಾಭ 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 ಅಂತ ಹೇಳ್ತಾರೆ. ಲಾಭ, ವಿಪರೀತ ಲಾಭ ಕೊಡ್ತಕ್ಕಂಥದ್ದು. ಮಾಂದಿ ಏನಾದರೂ 11ಕ್ಕೆ ಹೋಗ್ಬಿಟ್ರೆ ವಿಪರೀತ ಲಕ್ಷ ಬರ್ಬೋದು, ಕೋಟಿ ಬರ್ಬೋದು, ಕರ್ಮಕ್ಕೆ ತಕ್ಕಂತೆ ತೃಪ್ತಿ ಆಗೋ ಥರ ಹಣ ಬರ್ತಕ್ಕಂಥದ್ದು, ಅಥವಾ ಎಲ್ಲ ಕೆಲಸಗಳಲ್ಲೂ ಜಯ. ನಾವೇನೋ ಅನ್ಕೋತೀವಿ ಜೀವನದಲ್ಲಿ, ನಂಗೆ ಈ ಕೆಲಸ ಆಗಬೇಕು, ಆ ಕೆಲಸ ಆಗಬೇಕು, ಸೊ ಅದು ಸಕ್ಸಸ್ ಕೊಡ್ತಕ್ಕಂಥ ಸಾಧ್ಯತೆ ಈ ಮಾಂದಿ 11ನೇ ಮನೇಲಿ ಕೂತ್ಕೊಂಡ್ರೆ. ಈ ಪರಾಶರ ರೀತಿ ಹೇಳಿದ್ದಾರೆ ಇದನ್ನು. ಬಟ್ ನನ್ನ ಅನಲೈಸಿಂಗು, ಯಾರಿಗೆ ದಶಾಭುಕ್ತಿ ಚೆನ್ನಾಗಿರುತ್ತೆ, ಒಳ್ಳೆ ಲಾಭದ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಮಾಂದಿ ಈ ಪ್ಲೇಸ್ಮೆಂಟಲ್ಲಿದ್ದರೆ, ದಶಾಭುಕ್ತಿ ಚೆನ್ನಾಗಿದ್ದರೆ, ಹಣೆಬರ ಚೆನ್ನಾಗಿದ್ದರೆ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ, ಸಿಕ್ಕಾಬಟ್ಟೆ ಒಳ್ಳೆಯದಾಗ್ತಕ್ಕಂಥದ್ದು. ಎಕ್ಸ್ಟ್ರೀಮ್ ಅಂತ ಹೇಳ್ತಾರಲ್ಲ. ಈಗ ನೋಡಿ, ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಇರುತ್ತೆ, ಅವನಕ್ಕಿಂತ ಸ್ವಲ್ಪ ಕೆಳಗಡೆ ಇರ್ತಾನೆ, ಅವನಿಗೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಇನ್ನೊಬ್ಬ ಅವನಕ್ಕಿಂತ ಕೆಳಗಡೆ ಇರ್ತಾನೆ, ಅವನಿಗೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಈ ಡಿಫ್ರೆನ್ಸ್ ಬರುತ್ತಲ್ಲ, ಡಿಫ್ರೆನ್ಸ್, ಈ ಡಿಫ್ರೆನ್ಸು ಜಾತಕ ಎಲ್ಲರಿಗೂ ಚೆನ್ನಾಗಿರುತ್ತೆ. ಈ ಮಾಂದಿ ಕೂತಿರುತ್ತಲ್ಲ, ಸ್ವಲ್ಪ ಎಡಾನಾಗಿರುತ್ತೆ. ಕೆಲವೊಂದು ಯೋಗಗಳು ಅಂತ ಹೇಳ್ತೀವಿ, ಎಡಾನಾಗಿರುತ್ತೆ. ಸೊ ಈ ಯೋಗಗಳು ಏನು ವರ್ಕಾಗುತ್ತೆ? ನಾವು ಗಜಕೇಸರಿ ಯೋಗ ಅಂತ ಹೇಳ್ತೀವಿ, ಮಾಳವಿಕ ಯೋಗ ಅಂತ ಹೇಳ್ತೀವಿ, ಬುಧಾದಿತ್ಯ ಯೋಗ ಅಂತ ಹೇಳ್ತೀವಿ. ದಶಾಭುಕ್ತಿ ಚೆನ್ನಾಗಿದ್ದರೆ ವರ್ಕ್ ಆಗೋದು ಇವೆಲ್ಲ. ದಶಾಭುಕ್ತಿ ಯಾರಿಗೆ ಚೆನ್ನಾಗಿಲ್ಲ, ಯಾವ ಯೋಗ ಇದ್ದರೂ ವೇಸ್ಟೇ. ಏಕೆಂದರೆ ದಶ ಚೆನ್ನಾಗಿದ್ದರೆ ಅವನು ಫಲ ಕೊಡ್ತಾನೆ. ದಶ ಚೆನ್ನಾಗಿದ್ದಾಗ ಯೋಗಗಳು ಚೆನ್ನಾಗಿದ್ದು ಮಾಂದಿಗ್ರಹ ಒಳ್ಳೊಳ್ಳೆ ಪ್ಲೇಸ್ಮೆಂಟಲ್ಲಿದ್ದರೆ ರೈಸ್ ಮಾಡುತ್ತೆ. ಅಥವಾ ದಶಾಭುಕ್ತಿ ಚೆನ್ನಾಗಿದೆ, ಯಾವ ಯೋಗನೂ ಇಲ್ಲ, ಮಾಂದಿನೂ ಒಳ್ಳೆ ಪ್ಲೇಸ್ಮೆಂಟಲ್ಲಿಲ್ಲ, ಕರ್ಮಕ್ಕೆ ತಕ್ಕಂತೆ ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲವೂ ಸ್ನ್ಯಾಕ್ಸ್ ಥರ ಆ್ಯಡಾನ್ ಆಗಿದ್ದರೆ ಹೆಚ್ಚೆಚ್ಚು ಹೆಚ್ಚೆಚ್ಚು ಸಿಗ್ತಕ್ಕಂಥದ್ದು. ದುಡ್ಡಾಗಿರ್ಬೋದು, ಒಳ್ಳೆ ಲೈಫ್ ಆಗಿರ್ಬೋದು, ಲಕ್ಸುರಿ ಲೈಫ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ಫಸ್ಟು ಪ್ರಿಫರೆನ್ಸು ದಶಾಭುಕ್ತಿಗಳು. ಈ ದಶಾಭುಕ್ತಿ ಅಂದರೆ ಎಲ್ಲರೂ ಒಂದೊಂದು ಗ್ರಹ ನೋಡ್ತಾರೆ. ಓ, ನನಗೆ ರಾಹು ದಶ ನಡೀತಾ ಇದೆ, ರಾಹು 11ನೇ ಮಲ್ಲಿ ಕೂತಿದ್ದಾನೆ, ಓ ಲಾಭನೇ ಇಲ್ಲ, 11ನೇ ಮಲ್ಲಿ ಕೂತ್ಕೊಂಡ್ರೆ ನಂಗೆ ಚೆನ್ನಾಗಿ ದುಡ್ಡು ಬರಬೇಕಲ್ಲ, ಇದ್ಯಾಕೆ ಎಲ್ಲ ನಷ್ಟ ಆಗ್ತಾಯಿದೆ? ಎಲ್ಲರೂ ಥಿಂಕ್ ಮಾಡಬೇಕು. ರಾಹು ಒಂದು ನಕ್ಷತ್ರದಲ್ಲೋಗಿ ಕೂತಿರ್ತಾನೆ, ಅವನು ಚೆನ್ನಾಗಿರ್ಬೇಕು ಜಾತಕದಲ್ಲಿ. ರಾಹು ಒಂದು ಸಬ್ಲಾಡಲ್ಲಿ ಕೂತಿರ್ತಾನೆ, ಅವನು ಚೆನ್ನಾಗಿರಬೇಕು ಜಾತಕದಲ್ಲಿ, ಆವಾಗಲೇ ಲಾಭ. ಬರೀ ಒಂದು ದಶ ಬಂದಿದ್ದ ತಕ್ಷಣ, ಅದು ಒಳ್ಳೆ ಸ್ಥಾನದಲ್ಲಿದ್ದಿದ್ದ ತಕ್ಷಣ ಚೆನ್ನಾಗಿ ಕೊಟ್ಬಿಡಲ್ಲ. ಮೂರೂ ಗ್ರಹಗಳು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅದನ್ನು ಡ್ರೈವ್ ಮಾಡ್ತಕ್ಕಂಥದ್ದು ರಾಹು ದಶ ಆಗಿರುತ್ತೆ. ರಾಹು ಕೆಲವೊಂದು ಕಾರಕಗಳಿದೆ, ಆ ದಶದ ಒಂದು ಪದ್ಧತಿಗಳಿದೆ, ಅದ್ರ ಪ್ರಕಾರ ಒಳ್ಳೇದಿದೆಯಾ ಕೆಟ್ಟದಿದೆಯಾ ನೋಡಿ ರೈಸ್ ಮಾಡ್ತಕ್ಕಂಥದ್ದು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಷ್ಟೋ ಜನ ದಶಾಭುಕ್ತಿನೇ ನೋಡಲ್ಲ ಇವತ್ತು. ದಶಾಭುಕ್ತಿ ನೋಡಿದರೂ ಕೂಡ ಡೆಪ್ತು ನಕ್ಷತ್ರ ಮತ್ತು ಸಬ್ಲಾಡ್ನ ಬಿಟ್ಬಿಡ್ತಾರೆ. ಅಲ್ಲಿ ಸಮಸ್ಯೆ ಉಂಟಾಗತ್ತೆ, ಜ್ಯೋತಿಷ್ಯ ಫೇಲ್ ಆಗದೆ ಅಲ್ಲಿ. ಯಾವಾಗ ನಾವು ನಕ್ಷತ್ರ ಸಬ್ಲಾಡ್ ನೋಡಲ್ಲ, ಜ್ಯೋತಿಷ್ಯ ಫೇಲ್ ಆಗುತ್ತೆ. ಯಾಕೆಂದರೆ ಬರೀ ಪರಾಶರ ಇಟ್ಕೊಂಡು ನಾವು ಹೇಳೋಕ್ಕಾಗಲ್ಲ. ಪರಾಶರದಿಂದ ಬಂದಿರತಕ್ಕಂಥ ದಶಾಭುಕ್ತಿ ನೋಡಿ, ಈ ನಕ್ಷತ್ರ ಸಬ್ಲಾಡ್ಸ್ ನೋಡಿ ಒಬ್ಬ ವ್ಯಕ್ತಿಗೆ ಪ್ರಿಡಿಕ್ಷನ್ ಹೇಳಬೇಕಾಗತ್ತೆ. ಆವಾಗ 70 to 80% ಪಕ್ಕಾ ಬರುತ್ತೆ. 100% ಬರುತ್ತೆ, ಆದರೂ 80% ಅಂತಲೇ ಹೇಳೋಣ. ಇನ್ನು 20% ದೇವ್ರಿಗೆ ಬಿಡೋಣ. ಯಾಕೆಂದರೆ ಪರ್ಸನಲ್ ಕರ್ಮ ಅಂತ ಒಂದಿರುತ್ತೆ, ಅದ್ರ ಮೇಲೆ ಭಗವಂತ ನೋಡ್ಕೊಂಡು ಕೊಡ್ತಾ ಇರ್ತಾನೆ. ಸೊ ಹಾಗೆ ಈ ಮಾಂದಿಗ್ರಹ ಒಳ್ಳೆ ಪ್ಲೇಸ್ಮೆಂಟಲ್ಲಿದ್ದರೂ ಕೂಡ ಯಾರಿಗೆ ಜಾತಕ ಚೆನ್ನಾಗಿದೆ ರೈಸ್ ಆಗೋಗ್ಬಿಡುತ್ತೆ ಜೀವನದಲ್ಲಿ. 3, 6, 10 ಅನ್ನೋದ್ರಲ್ಲೇ ಕೂತ್ಕೋಬೇಕು ಮಾಂದಿ. ದಶಾಭುಕ್ತಿ ಚೆನ್ನಾಗಿರಬೇಕು, ಆವಾಗ ನಿಮಗೆ ರೊಟೇಷನ್ಸ್ ಗೊತ್ತಾಗುತ್ತೆ. ಅಥವಾ ಜಾತಕ ಕೆಡ್ತಾಗಿದೆ, ವರ್ಸ್ಟು ದಶಾಭುಕ್ತಿ full loss combination, failure combination ಇದೆ, ಮಾಂದಿ ಒಳ್ಳೆ ಪ್ಲೇಸ್ಮೆಂಟಲ್ಲಿಲ್ಲ, ಕಷ್ಟ ನಷ್ಟಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಕ್ಕಂಥ ಸಾಧ್ಯತೆ, ಈ ರೀತಿ ನಾವು ಆ್ಯಡ್ ಆನ್ ಮಾಡ್ಕೋಬೇಕಾಗತ್ತೆ. ಓಕೆ, ಜಾತಕ ದಶಾಭುಕ್ತಿ ಚೆನ್ನಾಗಿಲ್ಲ ಆದರೂ ಮಾಂದಿ ಒಳ್ಳೆ ಪ್ಲೇಸ್ಮೆಂಟಲ್ಲಿದ್ದಾನೆ, ಸ್ವಲ್ಪ ಕೊಡ್ಬೋದು ಪರಾಶರ ರೀತಿ. ಆದರೆ ದಶಾಭುಕ್ತಿನೇ ಪ್ರೈಮ್. ಸ್ನ್ಯಾಕ್ಸ್ ಥರ ಆ್ಯಡ್ ಆನ್ ಮಾಡ್ಕೋಬೇಕು ವೀಕ್ಷಕರೇ. ವಾಸ್ತು ಆಗಿರ್ಬೋದು, ನ್ಯೂಮರಾಲಜಿ ಶಾಸ್ತ್ರ ಆಗಿರ್ಬೋದು, ಎಕ್ಸೆಟ್ರಾ ಪರಿಹಾರಗಳಾಗಿರ್ಬೋದು. 30% ಅದ್ರ ಮೇಲಿಲ್ಲ. ಶಾಂತಿ ಹೋಮ ಮಾಡ್ಸೋಕೆ ಹೋಗ್ತಿರಲ್ಲ, 30% ಮೇಲೆ ಇಲ್ಲ. ಅದ್ರ ಮೇಲೆ ಹಣೆ ಬರದಲ್ಲಿರೋದು ನೋಡೇ ದೇವ್ರು ಕೊಡೋದು. ಮದುವೆ ಹಣೆ ಬರದಲ್ಲಿರೋದನ್ನೇ ಕಳ್ಸೋದು ದೇವರು. It means ಆ ಪರಿಸ್ಥಿತಿ ನೋಡ್ತಾನೆ, ಯೋಗ ನೋಡ್ತಾನೆ, ಅದ್ರ ತಕ್ಕಂತೆ ನಿಮಗೆ ಆಫರ್ಸ್ ಕಳಿಸ್ತಾನೆ. ಎಲ್ಲ ಡಿಸೈಡೆಡು, ಯಾವುದು ತಪ್ಸೋಕ್ಕಾಗಲ್ಲ. ಸ್ವಲ್ಪ ಮಂತ್ರಗಳು ಹೇಳ್ಕೊಂಡಾಗ, ದೇವರೇ ಅಂತ ಬೇಡ್ಕೊಂಡಾಗ ಆ ಪಾಪಗಳನ್ನ ಕಡಿಮೆ ಮಾಡ್ತಾನೆ. ಸ್ವಲ್ಪ ದಾನ ಗೀನ ಮಾಡ್ಕೊಂಡಾಗ ಆ ಪಾಪಗಳನ್ನ ಕಡಿಮೆ ಮಾಡ್ತಾನೆ. ಸ್ನ್ಯಾಕ್ಸ್ ಥರ ಇದು ಆ್ಯಡ್ ಆನ್ ಮಾಡ್ಕೋಬೇಕು. ಮಾಂದಿ ಆಗಿರ್ಬೋದು, ಯಾವುದೇ ಯೋಗ ಆಗಿರ್ಬೋದು, ದೋಷ ಇರಲ್ಲ ಯಾರಿಗೂ. ಫಸ್ಟ್ ಪಾಯಿಂಟ್ ನಾನು ಹೇಳೋದು, ಆ ದೋಷ ಈ ದೋಷ ಅಂತಾರೆ. ಕೆಲವೊಂದು ದೋಷಗಳು ಕೊಟ್ಟಿದ್ದಾರೆ, ಅದು ಬೇರೆ ಥರ ಕಾನ್ಸೆಪ್ಟು. ಬಟ್ ಈಗ ಹೇಳ್ತಾರಲ್ಲ ಕುಜ ದೋಷ, ಆ ದೋಷ, ಈ ದೋಷ, ಅದ್ಯಾವುದೂ ಇಲ್ಲ. ದುಡ್ಡು ಕೀಳೋಕ್ಕೆ ಒಂದು ಹಾದಿ, ಸೂಪರ್ ಹಾದಿ ದುಡ್ಡು ಕೇಳೋರಿಗೆ. ಆ ಥರ ಯಾವುದೂ ಇಲ್ಲ. ಅವ್ರು ದುಡ್ಡು ಕಿತ್ತಾದಮೇಲೆ, ನಿಮಗೆ ಪೂಜೆ ಮಾಡಿಸಿದಾದಮೇಲೆ ಏನೂ ಆಗೋದಿಲ್ಲ, ಅಲ್ಲಿ ಸಾಧ್ಯನೇ ಇಲ್ಲ. ಹೆಂಗಾಗತ್ತೆ? ಕೆಲವ್ರಿಗಾಗಿರ್ಬೋದು ಕಾಕತಾಳೀಯ, ಏನೋ ಅಲ್ಲ ಒಂದು ಪೂಜೆ ಮಾಡಿಸ್ತೆ, ಜಾತಕದಲ್ಲಿ ಇರೋದಕ್ಕಾಗಿರುತ್ತೆ. ಜಾತಕದಲ್ಲಿ ಇಲ್ಲ ಅಂದರೆ ತಿಪ್ಪರ್ಲಾಗ ಹೊಡೆದ್ರು ಆಗಲ್ಲ. ಅದಕ್ಕೆ ಜಾತಕ ಅನ್ನೋದು ಇಂಪಾರ್ಟೆಂಟ್. ಜಾತಕ ಅಂದ್ರೆಲ್ಲ ನಾವೆಲ್ಲ ಜಾತಕ ತಗ್ಸೇ ಇಲ್ಲ ಸರ್ ಅಂದ್ಬಿಡ್ತಾರೆ. No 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 no, date timings ಇದ್ದರೆ ಸಾಕು. ಅದನ್ನೇ ಕುಂಡಲಿನೇ ಜಾತಕ ಅಂತ ಕರೆಯೋದು. ಅದೇನು ಮಹಾವಿದ್ಯೆ ಅಲ್ಲ, ಸಿಂಪಲ್ ವಿದ್ಯೆ ಅದು. ಕುಂಡಲಿ ಅಂತಕ್ಕಂಥದ್ದು ಎಲ್ಲೆಲ್ಲಿ ಗ್ರಹ ಕೂತಿದೆ ನೋಡಿ ಹೇಳಿದರೆ ಮುಗಿದೋಯ್ತು. ಜ್ಯೋತಿಷ್ಯ ಸಿಂಪಲ್ ಕಾನ್ಸೆಪ್ಟು. 5ನೇ ಕ್ಲಾಸ್ ಮಗುಗೂ ಇದು ಅರ್ಥ ಆಗ್ತಕ್ಕಂಥ ಕಾನ್ಸೆಪ್ಟು. ಬೇಕಾದ್ರೆ ಡಾಕ್ಟ್ರು ಮಾಡೋದು ಕಷ್ಟ ಇರ್ಬೋದು, ಇಂಜಿನಿಯರಿಂಗ್ ಮಾಡೋದು ಕಷ್ಟ ಇರ್ಬೋದು, PUCನೂ ಕಷ್ಟ ಅಂದ್ಕೊಳ್ಳೋಣ, ಬೇಡ SSLCನೂ ಕಷ್ಟ ಅಂದ್ಕೊಳ್ಳೋಣ. ಈ SSLCಗಿಂತ SSLCಗಿಂತ ತುಂಬ ಈಸಿ ಇದು ಜ್ಯೋತಿಷ್ಯ ಅನ್ನೋದು, ಅಷ್ಟು ಈಸಿ. ಇರೋದು 12 ಮನೆ, 9 ಗ್ರಹ, ಇನ್ನೇನಿದೆ, ಸಿಕ್ಕಾಪಟ್ಟೆ ಈಸಿ ಸಬ್ಜೆಕ್ಟ್ ಆಗಿರ್ತಕ್ಕಂಥದ್ದು. 12 ಮನೆಯಲ್ಲಿ ಡಿಕ್ಲೇರ್ ಆಗ್ಬಿಟ್ಟಿರುತ್ತೆ ಜೀವನ. ನಿಮ್ದು ಹೆಂಗೆ ಹೆಂಗಿರುತ್ತೆ, ಏನೇನು ಸಿಗುತ್ತೆ, ದುಡ್ಡು ಜಾಸ್ತಿ ಸಿಗುತ್ತಾ, ಹೆಲ್ತಲ್ಲಿ ಚೆನ್ನಾಗಿರುತ್ತಾ, ಮ್ಯಾರಿಡ್ ಲೈಫಲ್ಲಿ ಚೆನ್ನಾಗಿರುತ್ತಾ, ಯಾವ ಮೈಂಡಲ್ಲಿ ಡಿಪ್ರೆಷನಲ್ಲೇ ಇರ್ತೀರ ಜೀವನ ಪೂರ್ತಿ, ನೋವುಗಳನ್ನೇ ಅನುಭವಿಸ್ತೀರಾ, ಶತ್ರುಗಳು ಜಾಸ್ತಿ ಇರ್ತಾರ, ಅಥವಾ ಶತ್ರುಗಳಿದ್ರು ಅದರಲ್ಲಿ ವಿನ್ ಆಗ್ತಾ ಇರ್ತೀರ. ಪ್ರತಿ ಒಂದು ದಶಾಭುಕ್ತಿ 9 ಗ್ರಹಗಳಲ್ಲೂ ಪ್ರೀ ಡಿಸೈಡೆಡ್. ಆ ಗ್ರಹಗಳು ಫಲ ಹೆಂಗೆ ಕೊಡ್ತವೆ ಅಂದರೆ ನಿಮ್ಮ ಪರ್ಸನಲ್ ಕರ್ಮ ನೋಡ್ತವೆ, ನೀವು ಯಾವ ರೀತಿ ಇರ್ತೀರಾ ಅದ್ರ ಮೇಲೆ ಫಲ. ಯೋಗ ಬಹಳ ಚೆನ್ನಾಗಿರುತ್ತೆ ಜಾತಕದಲ್ಲಿ, ಏನು 9 ಗ್ರಹಗಳು ಒಳ್ಳೊಳ್ಳೆ 11 11 11 ಕಾಂಬಿನೇಷನ್, ಒಳ್ಳೊಳ್ಳೆ ದುಡ್ಡು ಬರೋ ಕಾಂಬಿನೇಷನ್. ಆ ವ್ಯಕ್ತಿ ಒಳ್ಳೆ ಹಾದಿಲಿ ದುಡ್ಡು ಮಾಡ್ತಾ ಇಲ್ಲ, ಕೆಟ್ಟ ಹಾದಿಗೆ ಹೋಗಿದ್ದಾನೆ. ಗ್ರಹಗಳು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ, ಭಗವಂತ ಮಾಡೋದಿಲ್ಲ, ತುಬುಕ್ಕಂತ ಬೀಳ್ಸೋದೆ. ಏ ಜಾತಕ ಚೆನ್ನಾಗಿದೆಯಲ್ಲ, ಚಾನ್ಸೇ ಇಲ್ಲ. ಜಾತಕ ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಹೋಗ್ಬಿಟ್ಟು ಕೊಲೆ ಮಾಡಿದರೆ ಜಾತಕ ಚೆನ್ನಾಗಿದೆ ಅಂತ ಬಿಟ್ಬಿಡ್ಬೇಕಾ? ಶಿಕ್ಷೆ ಇದ್ದಿದ್ದೆ. ಇಲ್ಲೊಂದು ರೂಲ್ ಇದೆ, ಅಕಸ್ಮಾತು ಆ ವ್ಯಕ್ತಿ ಕಲಿಯುಗದಲ್ಲಿ ಹೆಚ್ಚು ಪಾಪ ಮಾಡಿರ್ತಾನೆ, ಚೆನ್ನಾಗಿ ಮಾಡಿರ್ತಾನೆ ಪಾಪಗಳು, ಸಿಗಾಕೊಳ್ಳಲ್ಲ, ಪೊಲೀಸ್ನವ್ರಿಗೂ ಸಿಗಾಕೊಳ್ಳಲ್ಲ, ಜೈಲಿಗೂ ಹೋಗಲ್ಲ, ಶಿಕ್ಷೆ ಅನುಭವಿಸಲ್ಲ. ಬಟ್ ಅವ್ನು ಸತ್ತ ಮೇಲೆ ಯಮಲೋಕ ಬಿಡೋದಿಲ್ಲ. ಯಮಲೋಕದಲ್ಲಿ ಚಚತರ ಹಾಕ್ಕೊಂಡು ಅಲ್ಲಿ ಶಿಕ್ಷೆ ಇದ್ದೇ ಇದೆ. ಇಲ್ಲಿ ಮಿಸ್ ಆದರೆ ಅದು ಇದ್ದೇ ಇದೆ. ಅಲ್ಲಿ ಯಾರಿಗೆ ಗೊತ್ತು ಸರ್ ಅದೇನಾಗುತ್ತೆ ಏನೋ, ಸಾಯೋದು ಕನ್ಫರ್ಮ್ ಅಲ್ವಾ, ಆತ್ಮ ಹೋಗುತ್ತಲ್ವಾ, ಅದೆಲ್ಲ ಸತ್ಯನೇ. ಇದೆಲ್ಲ ಆಧ್ಯಾತ್ಮದಲ್ಲಿ ಬರ್ತಕ್ಕಂಥ ವಿಷಯಗಳು ಇರಲಿ. ಓಕೆ, ಮಾಂದಿ ಬಗ್ಗೆ ಸಿಂಪಲಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅಷ್ಟೊಂದು ತಲೆ ಕೆಡಿಸ್ಕೊಬಿಡಿ. ಬ್ಯಾಟ್ ಜಾಗದಲ್ಲಿ ಕೂತೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಅದು ಅವಾಯ್ಡ್ ಆಗುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ, ಮಾಂದಿ ಚೆನ್ನಾಗಿಲ್ಲ ಅಂದರೆ ಸಮಸ್ಯೆಗಳು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.